ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. Welcome back to my channel. ಇವತ್ತು ಒಂದು ಪ್ರಾಡಕ್ಟ್ review ಮಾಡ್ತಾ ಇದ್ದೀನಿ. ಇದು ಒಂದು ರಿಕ್ವೆಸ್ಟೆಡ್ ವಿಡಿಯೋ ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ಇವತ್ತು meeshoಯಿಂದ ನಾನು ಏನು ತರಿಸಿದ್ದೀನಿ ಅಂತ ನೋಡೋಕ್ಕೆ ಮುಂಚೆ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ಲೈಕಾನ್ ಮರೀದಲ್ಲೇ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವೀಡಿಯೋಸ್ ಬಂದರೆ ನಿಮಗೆ ನೋಟಿಫಿಕೇಷನ್ ಬರ್ತಾನೆ ಇರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ಫ್ರೆಂಡ್ಸ್, ನಾನು meeshoಯಿಂದ ಒಂದು ಜ್ಯುವೆಲರಿ ಬಾಕ್ಸನ್ನು ತರಿಸಿದ್ದೆ. ತುಂಬ ದಿನದಿಂದ ಅಂದ್ಕೊಳ್ತಾ ಇದ್ದೆ ತರಿಸ್ಬೇಕು ಅಂತ, ಹಾಗಾಗಿ ಇವತ್ತು ತರಿಸಿದ್ದೀನಿ. ನನಗಂತೂ ನೋಡಿದ ತಕ್ಷಣವೇ ಇಷ್ಟ ಆಯಿತು, ಹಾಗಾಗಿ ಈ ಒಂದು ಆರ್ಗನೈಸರ್ ತರಿಸಿದ್ದೀನಿ. ನನ್ನ ಹತ್ರ ಸುಮಾರು ಬಾಕ್ಸ್ಗಳಲ್ಲಿ ear rings ಇತ್ತು, ಹಾಗಾಗಿ ನನ್ನ ಒಂದು ಡ್ರೆಸ್ಸಿಂಗ್ ಟೇಬಲಲ್ಲಿ ಕೂಡ ಜಾಗನೇ ಸಾಕಾಗ್ತಾ ಇರಲಿಲ್ಲ. ಹಾಗಾಗಿ ಈ ಒಂದು ಆರ್ಗನೈಸರ್ ತರಿಸಿದ್ದೀನಿ. ಈ ಥರದ್ದು ಒಂದು ಆರ್ಗನೈಸರ್ ಇದ್ದರೆ ಎಲ್ಲ ಇಯರಿಂಗ್ಸನ್ನು ಇದರಲ್ಲೇ ಇಟ್ಬಿಡ್ಬೋದು. ಹಾಗಾಗಿ ನಾನು ಪಿಂಕ್ ಕಲರ್ ಆರ್ಡ್ರ್ ಮಾಡಿದ್ದೆ, ಆದರೆ ಈ ಕಲರ್ ಬಂದಿದೆ. ವೈಟ್ ಕಲರು ತುಂಬಾ ಚೆನ್ನಾಗಿದೆ. ರಿವ್ಯೂಸಲ್ಲೂ ಅದೇ ಕಂಪ್ಲೇಂಟ್ ಇತ್ತು, ಪಿಂಕ್ ಕಲರ್ ಆರ್ಡ್ರ್ ಮಾಡಿದ್ವಿ ಆದರೆ ವೈಟ್ ಕಲರೇ ಕಳಿಸಿದ್ದಾರೆ ಅಂತ. ವೈಟ್ ಕಲರು ತುಂಬಾ ಚೆನ್ನಾಗಿದೆ, ಬಟ್ ಪಿಂಕ್ ಬಂದಿದ್ದರೆ ತುಂಬಾ ಚೆನ್ನಾಗಿರ್ತಿತ್ತು ಅಂತ ಅಂದ್ಕೊಳ್ತೀನಿ. ಬ್ಲೂ ಕಲರ್ ಒಂದಿತ್ತು, ಬಟ್ ಪಿಂಕ್ ಕಲರು ಎಲ್ರಿಗೂ ಇಷ್ಟ ಆಗುತ್ತಲ್ಲ, ಹಾಗಾಗಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ವ, ಇದೇ ಆರ್ಗನೈಸರು ತುಂಬಾ ಚೆನ್ನಾಗಿದೆ. 3 ಲೇಯರ್ಸು, ನಿಮ್ಗೆ ಯಾವ ರೀತಿ ಬೇಕೋ ಆ ರೀತಿ ಆರ್ಗನೈಸ್ ಮಾಡ್ಬೋದು. ಈ ರೀತಿ ಡಿವೈಡರ್ಸ್ ಎಲ್ಲ ಕೊಟ್ಟಿರ್ತಾರೆ. ಇದು 18 ಇದೆ, ಇದು 3 ಲೇಯರ್ ಇದೆ. ತುಂಬಾ ಚೆನ್ನಾಗಿದೆ. ಸಾಕಷ್ಟು ಇಯರಿಂಗ್ಸನ್ನು ನಾವು ಇದರಲ್ಲಿ ಇಟ್ಕೋಬೋದು. ನಿಮಗೆ ಏನಾದರೂ ದೊಡ್ಡ ದೊಡ್ಡ ಇಯರಿಂಗ್ಸ್ ಇದ್ದರೆ ಅದನ್ನು ನೀವು ಸಪ್ರೇಟಾಗಿ ಇದರಲ್ಲಿ ಇಡ್ಬೋದು. ನಿಮ್ಗೆ ಯಾವ ಥರ ಬೇಕೋ ಆ ರೀತಿ ಇದರಲ್ಲಿ ಸೆಟ್ ಮಾಡ್ಕೋಬೋದು. ತುಂಬಾ ಚೆನ್ನಾಗಿದೆ, ನನಗಂತೂ ತುಂಬ ಇಷ್ಟ ಆಯಿತು. ಇದ್ರ ಪ್ರೈಸು 150 ರುಪೀಸು. ಹಾಗಾಗಿ ನಾನು ಕೂಡ ತರಿಸ್ದೆ. ನೋಡಿ ಎಷ್ಟು ಚೆನ್ನಾಗಿದೆ ಕ್ವಾಲಿಟಿ ಅಂತ. ಹಾಗೆಯೇ ಇಲ್ಲಿ ಸೈಡಲ್ಲಿರುವಂಥ ಲಾಕು ಅಷ್ಟೇ ತುಂಬಾ ತುಂಬಾ ಟೈಟ್ ಇದೆ ಅಂತಲೇ ಹೇಳ್ಬೋದು. ತೆಗಿಯುವಾಗ ತುಂಬ ಹುಷಾರಾಗಿ ತೆಗಿಬೇಕು, ಇಲ್ಲಾಂದರೆ ಇದು ಕಟ್ಟಾಗಿಬಿಡುತ್ತೆ. ಕ್ವಾಲಿಟಿ ಅಂತೂ ನಂಗೆ ಭಾಳ ಇಷ್ಟ ಆಯಿತು. ನೋಡ್ತಾ ಇದ್ದೀರಲ್ವಾ, ಇದರಲ್ಲಿ ಇಯರಿಂಗ್ಸ್ ಅಂತಲೇ ಅಲ್ಲ, ಬೇಕು ಅಂದರೆ ನೀವು ಇದರಲ್ಲಿ ಸೇಫ್ಟಿ ಪಿನ್ ಆಗಿರ್ಬೋದು, ಕ್ಲಿಪ್ಸ್ ಆಗಿರ್ಬೋದು, ಅಥವಾ ರಿಬ್ಬನ್ಸ್ ಆಗಿರ್ಬೋದು, ಆ ಥರದ್ದು ಕೂಡ ಇಡ್ಬೋದು. ನೋಡಿ, ಈ ರೀತಿ ಸೆಟ್ ಮಾಡ್ಕೊಳ್ಳೋದು ತುಂಬ ಚೆನ್ನಾಗಿದೆ. ಇನ್ನೊಂದು ಥರದ್ದು jewellery box ಇದೆ, ನೀವು ಬೇಕು ಅಂದರೆ ಅದನ್ನು ಕೂಡ ಆರ್ಡ್ರ್ ಮಾಡ್ಕೋಬೋದು. ನನಗಿದೇ ಇಷ್ಟ ಆಯಿತು. ತುಂಬಾ ಸ್ಮಾಲ್ ಸೈಜ್ ಅಲ್ಲ, ಹಾಗಾಗಿ ನೋಡೋಕ್ಕೂ ತುಂಬ ಚೆನ್ನಾಗಿದೆ. ನನ್ನ ಒಂದು ವಾರ್ಡ್ರೋಬಲ್ಲಿ ಇಡೋಕ್ಕೆ ಆಗಿರ್ಬೋದು ಅಥವಾ ಡ್ರೆಸ್ಸಿಂಗ್ ಟೇಬಲಲ್ಲಿ ಏನಾದರೂ ಇಡೋಕ್ಕೂ ಇದು ತುಂಬಾ ಚೆನ್ನಾಗಿದೆ. ಹಾಗಾಗಿ ನನಗೆ ಇದೇ ಇಷ್ಟ ಆಯಿತು. ಇವಾಗ ನನ್ನ ಹತ್ರ ಇರುವಂತಹ ಇಯರಿಂಗ್ಸ್ಗಳನ್ನು ಇದರಲ್ಲಿ ಆರ್ಗನೈಸ್ ಮಾಡಿದ್ದೀನಿ. ಯಾವ ರೀತಿ ಆರ್ಗನೈಸ್ ಮಾಡಿದ್ದೀನಿ ಅಂತ ಇವಾಗ ನಿಮಗೂ ಕೂಡ ತೋರಿಸ್ತೀನಿ. ನನ್ನ ಹತ್ರ ಅಂತೂ ಒಂದು 3 ಬಾಕ್ಸಲ್ಲಿ ಇಯರಿಂಗ್ಸ್ಗಳನ್ನ ಇಟ್ಕೊಂಡಿದ್ದೆ, ಎಲ್ಲ ಮಿಕ್ಸ್ ಆಗಿಬಿಟ್ಟಿತ್ತು. ಹಾಗಾಗಿ ನನಗೆಲ್ಲರೂ ಹೊರಗಡೆ ಹೋಗಬೇಕು ಅಂದರೆ ಅರ್ಜೆಂಟಿಗೆ ಒಂದು ಇಯರಿಂಗ್ಸು ಸಿಗ್ತಾ ಇರಲಿಲ್ಲ ಸರಿಯಾಗಿ. ಹಾಗಾಗಿ ನಾನು ಈ ಒಂದು ಆರ್ಗನೈಸರ್ ತರಿಸ್ದೆ. ನೋಡಿ, ಇದರಲ್ಲಿ ಎಲ್ಲವೂ ಎಷ್ಟು ನೀಟಾಗಿ ಇಟ್ಕೋಬೋದು ಅಂತ. ಇನ್ನೊಂದು ಏನಾಗುತ್ತೆ ಅಂದರೆ, ನಾವು ಎಲ್ಲಾದರೂ ಹೊರಗಡೆ ಹೋಗಬೇಕು ಅಂತ ಅಂದ್ಕೊಂಡಿರ್ತೀವಿ, ರೆಡಿ ಆಗುವಾಗಂತೂ ಇಯರಿಂಗ್ಸ್ಗಳು ಕೈಗೆ ಬೇಗ ಸಿಗೋದೇ ಇಲ್ಲ, ಲೇಟ್ ಬೇರೆ ಆಗ್ತಾ ಇರುತ್ತೆ. ಇದನ್ನು ಹುಡ್ಕೋದ್ರಲ್ಲೇ ಟೈಮ್ ಕೂಡ ಆಗಿಬಿಡುತ್ತೆ ಅಂತಲೇ ಹೇಳ್ಬೋದು. ನನಗೂ ಅದೇ ಥರ ಆಗ್ತಾಯಿತ್ತು, ಯಾಕೆಂದರೆ ನನ್ನ ಹತ್ರ 3-4 ಬಾಕ್ಸ್ ಇತ್ತು. ಯಾವ ಬಾಕ್ಸಲ್ಲಿ ಯಾವ ಇಯರಿಂಗ್ಸ್ ಇದೆ ಅನ್ನೋದು ಒಂದೊಂದು ಸಲ ಗೊತ್ತಾಗ್ತಾನೆ ಇರಲಿಲ್ಲ, ಎಲ್ಲ ಮಿಕ್ಸ್ ಆಗಿಬಿಡ್ತಾಯಿತ್ತು. ಹಾಗಾಗಿ ನಾನೇನು ಮಾಡಿದೆ, ಈ ಒಂದು ಆರ್ಗನೈಸರ್ನ ತರಿಸ್ಬಿಟ್ಟೆ. ನೋಡಿ, ಇದು ವೈಟ್ ಕಲರಲ್ಲಿ ಇರೋದ್ರಿಂದ ಹಾಗೆಯೇ ಟ್ರಾನ್ಸ್ಪರೆಂಟ್ ಆಗಿದೆ ಅಲ್ವಾ, ಯಾವ್ಯಾವ ಒಂದು ಲೇಯರಲ್ಲಿ ಯಾವ ಒಂದು ಇಯರಿಂಗ್ಸ್ ಇದೆ ಅಂತ ಕೂಡ ಇದರಲ್ಲಿ ಗೊತ್ತಾಗ್ಬಿಡುತ್ತೆ. ಹಾಗಾಗಿ ನಾವು ಆರಾಮಾಗಿ ತೊಗೊಂಡ್ಬಿಟ್ಟು ಇಯರಿಂಗ್ಸ್ನ ವೇರ್ ಮಾಡಿ ಹೋಗ್ಬೋದು. ತುಂಬಾ ಚೆನ್ನಾಗಿದೆ, ನನಗಂತೂ ತುಂಬ ಇಷ್ಟ ಆಯಿತು. ಈಗಂತೂ ತುಂಬಾ organisers ಗಳು ಬಂದ್ಬಿಟ್ಟಿದೆ, ತುಂಬ ಯೂಸ್ಫುಲ್ ಆಗುತ್ತೆ ಈ ಥರದ್ದು ತೊಗೊಂಡ್ರೆ ಅಂತಲೇ ಹೇಳ್ತೀನಿ. ಆಫೀಸ್ಗೆ ಹೋಗೋರಿಗೆ ಆಗಿರ್ಬೋದು, ಕಾಲೇಜ್ಗೆ ಹೋಗೋರಿಗೆ ಆಗಿರ್ಬೋದು, ಈ ಥರದ್ದು ಇಟ್ಕೊಂಡ್ಬಿಟ್ರೆ ತುಂಬಾ ಯೂಸ್ ಆಗುತ್ತೆ. ನೋಡಿ, ಈ ರೀತಿ ಫಂಕ್ಷನ್ಸ್ಗೆ ಹೋಗುವಂಥ ಒಂದು ಇಯರಿಂಗ್ಸ್ ಒಂದು ಕಡೆ ಇಟ್ಕೊಂಡಿದ್ದೀನಿ, ಡೈಲಿ ಯೂಸ್ ಮಾಡೋದು ಒಂದು ಕಡೆ ಇಟ್ಕೊಂಡಿದ್ದೀನಿ. ನನಗೆ rings ಅಂದರೆ ತುಂಬ ಇಷ್ಟ, ಹಾಗಾಗಿ ರಿಂಗ್ಸ್ಗಳನ್ನು ಒಂದು ಕಡೆ ಇಟ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿದೆ. ಇದ್ರ ಬಗ್ಗೆ ಒಂದು ರಿವ್ಯೂಸ್ನ ಹೇಳಬೇಕಿತ್ತು, ಹಾಗಾಗಿ ನಿಮ್ಮ ಜೊತೆ ಕೂಡ ಶೇರ್ ಮಾಡಿಕೊಂಡೆ. ನೋಡಿ, ಈ ರೀತಿ ಇಯರಿಂಗ್ಸ್ ಎಲ್ಲ ಇಟ್ಟ ಮೇಲೆ ನೀವು ಈ ರೀತಿ ಸೈಡಲ್ಲಿ ಲಾಕ್ ಮಾಡ್ಕೋಬೇಕು. ಈ ಲಾಕ್ ಏನಿದೆ ತುಂಬ ಟೈಟ್ ಇದೆ, ತುಂಬ ಹುಷಾರಾಗಿ ಇದನ್ನು ಹಾಕಬೇಕಾಗತ್ತೆ. ಫ್ರೆಂಡ್ಸ್, ಇವತ್ತಿನ ವಿಡಿಯೋಲಿ ನಾನು jewellery organizer ಹೇಗಿದೆ, ಯಾವ ರೀತಿ ಆರ್ಗನೈಸ್ ಮಾಡ್ಬೋದು ಅಂತ ಕೂಡ ತೋರಿಸಿದ್ದೀನಿ. ಇದರ ಪ್ರೈಸ್ ಬಂದುಬಿಟ್ಟು 150 ರುಪೀಸ್. ನಿಮಗೆ ಬೇಕು ಅಂದರೆ ನೀವು ಕೂಡ ಬೈ ಮಾಡ್ಬೋದು. ಮೀಶೋಲ್ಲಿದೆ, ನೀವು ಆರ್ಡ್ರ್ ಮಾಡಿ ತರಿಸ್ಕೊಳ್ಳಿ. ನಿಮಗೂ ಖಂಡಿತವಾಗ್ಲೂ ತುಂಬ ಯೂಸ್ ಆಗುತ್ತೆ ಅಂತಲೇ ಹೇಳ್ತೀನಿ. ತುಂಬ ಚೆನ್ನಾಗಿದೆ, ಕ್ವಾಲಿಟಿನೂ ಅಷ್ಟೇ. ಹಾಗಾಗಿ ಇವತ್ತು ವಿಡಿಯೋಲಿ ಶೇರ್ ಮಾಡ್ಕೊಂಡಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಕೂಡ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇನ್ನಷ್ಟು ಒಳ್ಳೊಳ್ಳೆ ವೀಡಿಯೋಸ್ಗಳಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. Thank you for watching.